ಮಾನ್ಯರೇ, ಇವತ್ತು ನವೆಂಬರ್ ಏಳು ಎರಡು ಸಾವಿರದ ಐದು, ಶುಭೋದಯ. ನಾನು ಯೋಗಿ ನಿಶಿಂಜಿ ನಿಮ್ಮೆದುರು ಕೆಲವು ಮಾತುಗಳನ್ನು ಆಡಲು ಬಯಸ್ತೇನೆ. ಸೃಷ್ಟಿಯು ಬ್ರಹ್ಮನಿಂದ ಉಂಟಾಯಿತೆಂದು ನಾವು ಹೇಳುತ್ತೇವೆ. ಇಲ್ಲಿ ಸೃಷ್ಟಿಗೆ ತನ್ನಿಂದ ಉಂಟಾಗುತ್ತಿದೆ ಎಂಬ ಭಾವನೆ ಬ್ರಹ್ಮನಲ್ಲಿ ಉಂಟಾಗಿದ್ದರೆ ಇಲ್ಲಿ ತಪ್ಪು ಉಂಟಾಗುತ್ತಿರುತ್ತಿಲ್ಲ ಇರಲಿಲ್ಲ. ಯಾವಾಗ ಬ್ರಹ್ಮನು ಸೃಷ್ಟಿ ತನ್ನಿಂದಲೇ ಆಯಿತು ಎಂದಾಗ ಅದರ ಅಂತ್ಯವು ಆತನಲ್ಲಿ ಸೇರಿ ಹೋಯಿತು. ಇಲ್ಲಿ ದ್ವೈತವು ಬಂತು. ಆದ್ದರಿಂದ ಹುಟ್ಟಿದ ಪ್ರತಿಯೊಂದು ಜೀವಿಯು ಹುಟ್ಟಿದಾಗ ಮೃತ್ಯುವನ್ನು ನಾವು ಹಣೆಯಲ್ಲಿ ಬರೆದುಕೊಂಡು ಬಂದೆವು. ಇದು ಉಂಟಾದ ದೊಡ್ಡ ತಪ್ಪು. ಒಂದು ವೇಳೆ ಸೃಷ್ಟಿ ಉಂಟಾಗುತ್ತಾ ಅನಂತದವರೆಗೆ ಕರೆದುಕೊಂಡು ಹೋಗುವ ಸಾಧ್ಯತೆ ಇತ್ತು. ಆದರೆ ಬ್ರಹ್ಮ ಸೃಷ್ಟಿಯನ್ನು ಮಾಡುವಾಗ ಅದರ ವಿನಾಶವನ್ನು ಶಿವನ ತಲೆಗೆ ಅಂಟಿಸಿ ತಾನು ಸೃಷ್ಟಿಯನ್ನಷ್ಟೇ ಮಾಡ್ತಿದ್ದೇನೆ, ಆದರೆ ಅದರ ಅಂತ್ಯವನ್ನು ತಾನೇ ಬರೆಯುತ್ತಿದ್ದೇನೆ ಎಂಬುದನ್ನು ಆತ ಒಪ್ಪಿಕೊಳ್ಳಲಿಲ್ಲ. ಯಾಕೆಂದ್ರೆ ಆತ ಅದ್ವೈತವನ್ನು ಒಪ್ಪಿಕೊಳ್ಳಲಿಲ್ಲ. ಹೀಗೆ ಸೃಷ್ಟಿಯಲ್ಲಿ ಯಾವಾಗ ಸೃಷ್ಟಿ ಎಂಬ ಮಾತು ಬಂತು, ಆವಾಗ ಅದರ ಅಂತ್ಯವೂ ಅದರೊಂದಿಗೆ ಬಂತು. ದ್ವೈತವು ಪ್ರಕೃತಿಯಲ್ಲಿ ನೆಲೆಗೊಳಿಸಲ್ಪಟ್ಟಿತು. ಆದ್ದರಿಂದ ಹುಟ್ಟ ಹುಟ್ಟುವ ಪ್ರತಿಯೊಂದು ಜೀವಿಯು ಮರಣೋನ್ಮುಖವಾಗಬೇಕಾಯಿತು. ಒಂದು ವೇಳೆ ನಾವು ಇಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಸ್ವರ್ಗಲೋಕವನ್ನು ತಲುಪಿದರೂ ಪುನಃ ನಾವು ನಮ್ಮ ಪುಣ್ಯವನ್ನು ಕಡಿಮೆಗೊಳಿಸಿದ ಕ್ಷಯವಾಗುತ್ತಾ ಪುನಃ ನಾವು ಈ ಈ ಈ ಪೃಥ್ವಿಯಲ್ಲಿ ಜನನಕ್ಕೆ, ಮರ್ತ್ಯ ಲೋಕದಲ್ಲಿ ಜನನಕ್ಕೆ ಬರ್ತೇವೆ. ಉದಾಹರಣೆಯಲ್ಲಿ ಸೃಷ್ಟಿಯಲ್ಲಿ ತ್ರೈಲೋಕ್ಯಗಳು ಇವೆ ಅಲ್ವೇ? ಅದೋ ಲೋಕವಿದೆ, ಏಳು ಲೋಕಗಳು, ಮರ್ತ್ಯ ಲೋಕ ಮತ್ತು ಆರು ಊರ್ಧ್ವ ಲೋಕಗಳು ಇವೆ. ಭುವರ್ಲೋಕ, ಹೌದು, ಸ್ವರ್ಗಲೋಕ, ಮಹರ್ಲೋಕ, ಜನೋಲೋಕ, ತಪೋಲೋಕ ಮತ್ತು ನಾವು ಕಾಣುತ್ತಿರುವ ಸತ್ಯಲೋಕ. ಇಲ್ಲಿ ಕಾರಣವೇನೆಂದರೆ ಇಲ್ಲಿ Trinity ಬಂದುದರಿಂದ ತುಂಬಾ ಕಷ್ಟವಾಯಿತು. ಈಗ ನಾವು for example if you take an molecule ಅಥವಾ ಒಂದು ಆಟಮ್ ಆಟಮ್ ಅಣುವನ್ನು ತೆಗೆದುಕೊಂಡಾಗ ಅಲ್ಲಿ ಮೂರು ವಸ್ತುಗಳು ಬಂದವು: proton, electron, a certain neutron has to take it ಅಲ್ವಾ? ಆದರೆ ಇತ್ತೀಚೆಗೆ ನಾವು ಇಂಥ ಸ್ಥಿತಿಯ ಅಣುವನ್ನು ತಯಾರಿಸಬಲ್ವು, ಅದರಲ್ಲಿ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ ಮಾತ್ರ ಇರುತ್ತದೆ, ನ್ಯೂಟ್ರಾನ್ ತೆಗೆದು ಹಾಕಲಾಗ್ತದೆ. ಮುಂದಿನ ಸೃಷ್ಟಿಯಲ್ಲಿ ಕೇವಲ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ಗಳಷ್ಟೇ ಇರ್ತದೆ, ನ್ಯೂಟ್ರಾನ್ ಎಂಬುದು ಇಲ್ಲ.
ದ್ವೈತದಲ್ಲಿ ಸೃಷ್ಟಿಯು ಪ್ರಾರಂಭವಾಗಾಗ ಬ್ರಹ್ಮನ ಹತ್ಯೆಯನ್ನು ಮಾಡುವ ಯಾವುದೇ ಉದ್ದೇಶ ಯೋಗಿಗಳಲ್ಲಿ ಇರಲಿಲ್ಲ. ಮೂಲತಃ ಬ್ರಹ್ಮಹತ್ಯೆ ದೋಷವಾದರೂ ನೀವು ದೇವಿ ಭಾಗವತವನ್ನು ಓದಿದರೆ ಆ ಹತ್ಯೆ ದೋಷವು ಹೊರಟು ಹೋಗ್ತದೆ. ಬ್ರಹ್ಮನ ಹತ್ಯೆಯನ್ನು ರಾಮ ನಾಮವನ್ನು ಮೂರು ಮಿಲಿಯನ್ ಗಾರ ರಾಮ ತಾರಕ ಮಂತ್ರವನ್ನು ಮೂರು ಮಿಲಿಯನ್ ಬಾರಿ ಓದಿದರೂ ಅಥವಾ ಪಠಿಸಲ್ಪಟ್ಟರೂ ಬ್ರಹ್ಮಹತ್ಯೆ ದೋಷ ಹೋಗ್ತದೆ ಅಂದ್ರಾದ್ರೂ ಬ್ರಹ್ಮನ ಇರುವಿಕೆ ಅಥವಾ ಅಸ್ತಿತ್ವವನ್ನು ಕಳೆದುಕೊಳ್ಳಲು ನಾವು ಯಾರೂ ಒಪ್ಪಿಕೊಳ್ಳಲಿಲ್ಲ. ಒಪ್ಪಿಕೊಳ್ಳುವ ತುಲಾ ತುಂಬಾ ಸಾಧ್ಯತೆಗಳು ಇದ್ದವು. ಸ್ವಾಮಿ ವಿವೇಕಾನಂದರಂತ ಮಹಾನ್ ಯೋಗಿಗಳು ಹುಟ್ಟಿದ್ದರೂ ಕೂಡ ಬ್ರಹ್ಮಹತ್ಯೆ ದೋಷಕ್ಕೆ ಎದುರಾಗಲಿಲ್ಲ. ಯಾವಾಗ ಬ್ರಹ್ಮನ ಅಸ್ತಿತ್ವವನ್ನು ಅಲ್ಲಗಳೆಯಲಾಗುತ್ತದೋ, ಪ್ರಜ್ಞಾನಂ ಬ್ರಹ್ಮ ಎನ್ನಲಾಗ್ತದೋ, ಆ ಸಮಯದಲ್ಲಿ ಕೇವಲ ಅದ್ವೈತವು ಪೂರ್ಣ ರೂಪದಲ್ಲಿ ಪ್ರಕೃತಿಯಲ್ಲಿ ಇಳಿಯಲು ಸಾಧ್ಯವಾಗುತ್ತದೆ. ಇದನ್ನು ಗಮನದಲ್ಲಿತ್ತು, ಯೋಗಿಗಳಿಗೆ ಗೊತ್ತಿರಲಿಲ್ಲ, ಗೊತ್ತಿತ್ತು. ಆದರೂ ಟ್ರಿನಿಟಿಯನ್ನು ಹಲವು ಕಾಲಗಳವರೆಗೆ ನಿರಾಕರಿಸಲಾಯಿತು. ಜೀಸಸ್ಗೂ ಅಂತ ಒಂದು ಸಾಧ್ಯತೆ ಇತ್ತು. ಆತ ತಂದೆ, ನಾನು ಮಗ, ಅಥವಾ ನೀನು ಹೋದ್ರೆ ಪವಿತ್ರಾತ್ಮನೆಂಬ ಟ್ರಿನಿಟಿಯನ್ನೇ ತಂದು. ಈ Trinity ತುಂಬಾ ನಮ್ಮ ಇತ್ತೀಚಿನ ನಾವು ಏನು ನಾವು ಹುಟ್ಟಿದ್ದೇವೋ ಅದನ್ನು ಶಾಶ್ವತದ ಅನಂತದ ಕಡೆಗೆ ನಾವು ಕೊಂಡೋಗಲು ಸಾಧ್ಯವಾಗಲಿಲ್ಲ. It is possible when in duality ನಾವು ಹುಟ್ಟಿದ್ದೆವು ಮತ್ತು ಅನಂತದವರೆಗೆ ನಾವು ಬದುಕಬಹುದು. ಕಾರಣ ನೋಡಿ, ಒಂಬತ್ತು ತಿಂಗಳು ನಾವು ಬರ್ತೇವೆ ಒಟ್ಟಾಯಿ ಹೊಟ್ಟೆಯಲ್ಲಿ, ಇಷ್ಟು ಸ ಇಷ್ಟು ಸಮಯ ನಾವು ನಾವು ಬೆಳೆಯುತ್ತೇವೆ, ಕಲಿಯುತ್ತೇವೆ, ಪುನಃ ನಾವು ಪುನಃ ಹುಟ್ಟಿ ಪುನಃ ಎ ಬಿ ಸಿ ಡಿಯಿಂದ ಅಥವಾ ಅ ಆ ಇ ಇಂದ ನಾವು ಕಲಿಬೇಕಾಗ್ತದೆ. ಇದಕ್ಕೆ ಮೂಲ ಕಾರಣ ನಾವು ಗಳಿಸಿದ್ದನ್ನು ಕ್ಷಯಗೊಳಿಸುವುದು. ಆದರೆ ನಾನು ಯೋಚಿಸುವುದು, ಎ ಬಿ ಯೋಗಿಗಳು ಒಂದು ಏಳ್ನೂರು ಒಂದು ಸಾವಿರ ವರ್ಷಗಳಾದರೂ ಈ ಭೂಮಿಯಲ್ಲಿ ನೆಲೆಗೊಳಿಸಲ್ಪಟ್ಟರು. We can develop the space technology to other lokas. ಈ ಜೀವವನ್ನು ಬಿಡದೆ ನಾವು ಬೇರೆ ಲೋಕಗಳಿಗೆ ಹೋಗಬಹುದು. ಶಂಕರಾಚಾರ್ಯರಿಗೂ ಸಾಧ್ಯತೆ ಇತ್ತು. ಆತ ಪೂರ್ಣತ್ವವನ್ನು ಬೋಧಿಸಿ ಅದರ ನಂತರ ಅಲ್ಟಿಮೇಟ್ ಟ್ರೂತ್ ಅಥವಾ ಪರಮ ಅದ್ವೈತವನ್ನು ತಿಳಿಸಲು ಹಿಂಜರಿದ. ಇದಕ್ಕೆ ಕಾರಣಗಳನ್ನು ನಾನು ಶಂಕರಾಚಾರ್ಯರುಗಳಾಗ್ಲಿ ಅಥವಾ ಸ್ವಾಮಿ ವಿವೇಕಾನಂದರಾಗ್ಲಿ ಜೀಸಸ್ಗಳಾಗ್ಲಿ ಮಾಡಿದ ತಪ್ಪುಗಳನ್ನು ನಿಮ್ಮ ಎದುರು ಇಡಲು ಬಯಸ್ತೇನೆ. ಈ ಪರಮ ಸತ್ಯ ಅಥವಾ ಪರಮ ಅದ್ವೈತ ಏನೆಂದ್ರೆ ಏನು? Our body is perishable, ಅದು ಕೊಳೆಯಲ್ಪಡ್ತದೆ, ಆದ್ರೆ ಆತ್ಮ ಎಂಬುದು ಕೊಳೆಯಲ್ಪಡುವುದಿಲ್ಲ. ಈ ಎರಡು ದ್ವೈತ ನಮ್ಮಲ್ಲಿ ಇದ್ದೇ ಇದೆ. ಯಾವಾಗ ಈ ಆತ್ಮ ಕೊಳೆಯಲ್ಪಡುವ ಕೊಳೆಯಲ್ಪಡದ ಆತ್ಮ ಕೊಳೆತು ಹೋಗುವ ದೇಹದೊಳಗೆ ಯುನೈಟ್ ಆಯಿತು, ಆವಾಗ ಅದು ಪರಮ ಸತ್ಯ ಅಥವಾ ಪರಮ ಅದ್ವೈತ ಎನಿಸಲ್ಪಡ್ತದೆ.
ಯಾವಾಗ ನಮ್ಮ ಆತ್ಮ ದೇಹದೊಳಗೆ ವಿಲೀನವಾಗಿ ಹೋಯಿತು, then there is no chance of escaping, ಅಲ್ವಾ? ಯಾವಾಗ ಚೈತನ್ಯ ಈ ದೇಹದಲ್ಲಿ ಇರುವಾಗ ದೇಹ ಕಳೆಯುವ ಪ್ರಸಂಗ ಬರುವುದೇ ಇಲ್ಲ. ಈ ಸ್ಥಿತಿಯನ್ನು ಯೋಗಿಗಳು ತಲುಪಬಹುದು. ತಲುಪಲು ಯಾವುದು ಇಷ್ಟ ಯಾರು ಇಷ್ಟಪಡುವುದಿಲ್ಲ. Because ಸಹಜ ಸ್ಥಿತಿಯಲ್ಲಿ ಸಾವು ಎಂಬುದು ತುಂಬಾ ಸುಂದರವಾಗ್ತದೆ. ಆತ್ಮಹತ್ಯೆ ಮಾಡಿ ಅಲ್ಲ, ಅಥವಾ ನೀವು ನಿಮ್ಮ ಅಷ್ಟಕ್ಕೆ ತೆಗೆದುಕೊಳ್ಳುವುದರಿಂದಲ್ಲ, ಅಥವಾ ಯುಥನಾಸಿ ಎಂಬುದಲ್ಲ. ನಿಮ್ಮ ಸಹಜ ಸ್ಥಿತಿಯಲ್ಲಿ ನೀವು ಸಾವನ್ನು ಇನ್ವೈಟ್ ಮಾಡಿದಾಗ it is beautiful, ಸಹಜ ಸುಂದರವಾದ. ಉದಾಹರಣೆಗೆ ನಾವು ಸ್ವಾಮಿ ಮುಕ್ತಾನಂದರ ಚಿತ್ಶಕ್ತಿ ವಿಲಾಸದಲ್ಲಿ ನೋಡುವಾಗ ಈ is my death experience. It's not that people, ಯೋಗಿಗಳು ಸಾವನ್ನು ಕಂಡಿದ್ದಾರೆ. It is beautiful. Every every yogi experience is not a big thing, but ಹೌದು, ಇದು experience. So we talk about death, after death experience, other things. ಈಗ ನಾನು ಕೆಲವು ಸಂಗತಿಗಳನ್ನು, ಕೆಲವು ಧರ್ಮದವರು ಪುನರ್ಜನ್ಮ ಅಥವಾ ಕೆಲವು ವಿವಿಧ ಮತಗಳು ರಿಸರೆಕ್ಷನ್ ಅಥವಾ ರೀಇನ್ಕಾರ್ನೇಷನ್ ಆಸ್ ರಿಸರೆಕ್ಷನ್. ಈ ಮಾತನ್ನು ನನ್ನ ಗುರುಗಳಾದ ಸ್ವಾಮಿ ವಿರಾಜೇಶ್ವರ ಒಂದು ಕಡೆ ಹೇಳ್ತಾರೆ. ಆ, ನೀವು ಈ ಪ್ರಪಂಚ ಹೌದಲ್ವೇ, ಈಗ ನಾಳೆ ಎಲ್ಲಾ ಜನರು, ಪ್ರಪಂಚದ ಎಲ್ಲ ಜನರು ಎದ್ದು ನಿಂತು ನಾಳೆ ಸೂರ್ಯೋದಯವಾಗುವುದಿಲ್ಲ ಎಂದರೆ ಸೂರ್ಯೋದಯವಾಗದೇ ಇರ್ತದೆ? ಇಲ್ಲ, ಸೂರ್ಯೋದಯವಾಗುವುದು ಹಾಗೇ ಇರ್ತದೆ. ಆದ್ದರಿಂದ ನೀವು ರಿಸರೆಕ್ಷನ್ ಹೇಳಿ ಅಥವಾ ರೀಇನ್ಕಾರ್ನೇಷನ್, ಯಾಕೆಂದ್ರೆ ನಾವು ಹಲವು ಕಾರಣದಿಂದ ರೀಇನ್ಕಾರ್ನೇಷನ್ ಅಥವಾ ಪುನರ್ಜನ್ಮವನ್ನು ವಿವರಿಸಲು ನಮ್ಮಲ್ಲಿ ಇದೆ. ನಾವು ಸಾವನ್ನು ಕಂಡಿದ್ದೇವೆ, ಪುನರ್ಜನ್ಮವನ್ನು ಕಂಡಿದ್ದೇವೆ. ನಾನು ಅದನ್ನು ವಿವರಿಸಲು ಅದರ ಹಲವಾರು ನನ್ನಲ್ಲಿ ವಿಧಾನಗಳಿವೆ. ಆದರೆ ರಿಸರೆಕ್ಷನ್ ಎಂಬುದು ನನ್ನ ಗಮನಕ್ಕೆ ಬಂದಿಲ್ಲ. ಅಥವಾ ಈ ಒಂದು ಕಾರಣಕ್ಕೆ ನಾನು ನನ್ನ ಗುರುಗಳನ್ನು ಕೇಳಿದಾಗ, don't elaborate it. ನನ್ನ ಗುರುಗಳಾದ ಸ್ವಾಮಿ ದತ್ತಾವಧೂತರು ಹೇಳಿದರು, nothing is impossible for God. If you want, you can resurrect. If you want reincarnate, reincarnate. So nothing is impossible for God. So don't analyze or criticize something what written in scriptures. Accept it. Nothing is impossible for God. So I think resurrection, if you want, it is there. If you invite it, it's there. Or reincarnation, if you want, it is there. So you can select it if choice is within your hands, ಅಲ್ವಾ? ಯಾವಾಗ ನಾವು ನಮ್ಮನ್ನು ಸಂಪೂರ್ಣವಾಗಿ ನಮ್ಮ ಗುರುಗಳಿಗೆ ಅಥವಾ ಮೂಲ ತತ್ವಗಳಿಗೆ ಶರಣಾಗತರಾದಾಗ ಅಲ್ಲಿ ಪುನರ್ಜನ್ಮ ಬಿಟ್ಟು ಬೇರೆ ಏನು ಇಲ್ಲ. ಆದ್ರೆ ಅದರ ಅವಶ್ಯಕತೆ ಇಲ್ಲ. ಈ ನಮ್ಮ ಜೀವನವನ್ನು ಅನಂತದ ಕಡೆಗೆ ನಾವು ಕೊಂಡೋಗ್ಬೋದು. We don't have to give up this body. ಯಾಕೆಂದ್ರೆ ಯೋಗ ಇಲ್ಲಿ ಬರುವುದು ಈಗ.
ಯೋಗ ಎಂದರೆ ಯುಜಾಯು ಎಂದರೆ ಯುನೈಟಿಂಗ್. ಈಗ ನಾನು ಹೇಳಿದೆ ವಿವಿಧ ಯೋಗಗಳು ಇವೆ ಅಲ್ವೇ? ಕೇವಲ ವೆನ್ ಹೌದು, ಯಾವುದು ಶಿವ ಶಕ್ತಿಯೊಂದಿಗೆ ಯುನೈಟ್ ಆದಾಗ ಅದು ಪೂರ್ಣತ್ವ ಅಲ್ವೇ? ಸಾಧ್ಯವಿದೆ, ಹೌದು. ಯಾಕೆಂದ್ರೆ ಅದು ಯೋಗ. ಈಗ ಆತ್ಮ ದೇಹದೊಂದಿಗೆ ವಿಲೀನಗೊಳ್ಳೋದು, ಯುನೈಟ್ ಆಗುವುದು, ಅದು ಯೋಗ. ಒನ್ಸ್ ವಿಲೀನವಾದ ಅಪೋಸಿಟ್ ದ್ವೈತದಲ್ಲಿ ಒಬ್ಬ ಹೆಣ್ಣು ಅಥವಾ ಒಬ್ಬ ಗಂಡು ಇದೆ, ಯುನೈಟ್, ಅದೊಂದು ಯೋಗ. ಯೋಗ ಮದುವೆ ಎಂಬುದು ಯೋಗ ಯೋಗ ಸಂಸ್ಕಾರ, ವಿವಾಹವಾಸ್ ಎಂಬುದು ಒಂದು ಸಂಸ್ಕಾರ. ಈ ಎಲ್ಲ ವಿಷಯಗಳನ್ನು ನಾವು ಗಮನಕ್ಕೆ ತೆಗೆದುಕೊಳ್ಳಬೇಕಾಗ್ತದೆ. ಸಂಸ್ಕಾರ ಯಾಕೆ ಅಗತ್ಯ? ಷೋಡಶ ಸಂಸ್ಕಾರಗಳು ಯಾವುವು? ಪೂಜಾ ವಿಧಾನಗಳು ಯಾವುವು? ಶಿವನಿಗೆ ಅಭಿಷೇಕವಿಷ್ಟವಾದರೆ ಆರಾಧನೆ ವಿಷ್ಣುವಿಗೆ ಪ್ರಿಯ ಎನ್ನುತ್ತೇವೆ. ಈ ವಿಷಯಗಳನ್ನು ನಾವು ಗಮನಿಸಬೇಕು. ಇವುಗಳನ್ನು ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ, ಇವುಗಳೆಲ್ಲ ನಮ್ಮ ಪುಸ್ತಕಗಳಲ್ಲಿ ಬರೆಯಲ್ಪಟ್ಟಿವೆ. ವಿಭಿನ್ನ ವಿವಿಧ ಮತಗಳಲ್ಲಿ ವಿವಿಧ ಆಶ್ರಮಗಳಿವೆ. ಅದ್ವೈತ ಆಶ್ರಮ, ದ್ವೈತ ಆಶ್ರಮ, ವಿವಿಧ ವೀರಶೈವ ಮುಂತಾದ ಹಲವು ಪಂಗಡಗಳಿವೆ. ಹಲವು ಗುರುಗಳು ಇಲ್ಲಿ ಪ್ರಪಂಚದಲ್ಲಿ ನೆಲೆಸಿರುತ್ತಾರೆ. ಅವರ ಹತ್ರ ನೀವು ಕೇಳಿ ತಿಳಿದುಕೊಳ್ಳಬಹುದು. I am not a guru, but I can teach you, I can guide you, right? I am like your friend Yogi Nishinji.